ಎರಡರಲ್ಲಿ ನಾವು ಗೆದ್ದಿತೀವಿ ಅಂತಕ್ಕಂಥ ವಾತಾವರಣ ಇತ್ತು. ಮೂರನೇದು ನಾವು ಗೆದ್ದಿತೀವಿ ಅಂತ ಹೇಳಿದ್ರು ನೀವು ನಂಬಲಿಲ್ಲ. ಮತ್ತು ನೀವೇನೋ ಎಕ್ಸಿಟ್ ಪೋಲು ಅದು ಇದು ಅಂತ ಹೇಳಿ ತಂದು ನಿನ್ನೆವರೆಗೆ ಎಕ್ಸಿಟ್ ಪೋಲೇ ತೋರಿಸಿದ್ರಿ. ಸಿಗ್ಗಾಂವ್ನಲ್ಲಿ ಇದು ಯಾರೇ ಒಬ್ರು ಶಿವಾನಂದ್ ಪಾಟೀಲ್ ಮಾಡಿದ್ರು ಅಥವಾ ಮತ್ತೊಬ್ರು ಮಾಡಿದ್ರತ್ತಲ್ಲ, it's A collective effort. ಎಲ್ಲರೂ ಸೇರ್ಕೊಂಡು ನಮ್ಮ AICC general secretary Mayur Jayakumar ಹಿಡ್ಕೊಂಡು, ಖಾದ್ರಿ ಹಿಡ್ಕೊಂಡು, ಸೋಮಣ್ಣ ಬೇವಿನ ಮರದು ಮತ್ತು ಇಬ್ಬರು ಹೆಣ್ಮಕ್ಳು ಮತ್ತು ಕುನ್ನೂರವರು, ಜೊತೆಗೆ ನಾನು, ಸತೀಶ್ ಜಾರಕಿಹೊಳಿ, ಈಶ್ವರ್ ಖಂಡ್ರೆ ಅವರು ಎಲ್ಲರೂ ಪ್ರಯತ್ನ ಮಾಡಿದ್ವಿ ಅಂತ ತಿಳ್ಕೊಂಡು ಇವತ್ತು ಸವಣೂರದಲ್ಲಿ ಸಿಗ್ಗಾಂವ್ನಲ್ಲಿ ನಮ್ಮ ಕಾರ್ಯಕರ್ತ ಒಬ್ಬ ಗೆದ್ದು ತೋರಿಸಿದ್ದಾನೆ. ಅವನ ಜೊತೆ ಇಡೀ ಎಲ್ಲ ಸಮಾಜ, ಎಲ್ಲ ಸಮುದಾಯ ಕೆಲಸ ಮಾಡಿದ. ಒಂದೇ ಸಮಾಜ, ಒಂದೇ ಸಮುದಾಯ ಇಲ್ಲ. ಮತ್ತು ಈ ಚುನಾವಣೆಯಲ್ಲಿ ಇದು ಕಾರ್ಯಕರ್ತರ ಗೆಲುವು. ಅಲ್ಲಿ ಜನರು ಇಲ್ಲಿವರೆಗೆ ಆಗಿರ್ತಕ್ಕಂಥ ಅನ್ಯಾಯದ ಬಗ್ಗೆ ಮನವರಿಕೆ ಮಾಡ್ಕೊಂಡಿದ್ದಾರೆ. ಸ್ವತಃ ಬಿಜೆಪಿ ಕಾರ್ಯಕರ್ತರ ಮನಸ್ಸಿನಲ್ಲೂ ನಿರುತ್ಸಾಹಿತ. ಯಾಕಂದ್ರೆ ಪ್ರತಿ ಬಾರಿ ಬೊಮ್ಮಾಯಿ ಸಾಹೇಬರು ನೀನ್ ಅಭ್ಯರ್ಥಿ, ನೀನ್ ಅಭ್ಯರ್ಥಿ ಅಂತ ಹೇಳಿ ತೋರಿಸಿ ಕನ್ಯಾ ತೋರ್ಸಕ್ ಹೋಗಿ ಇವರೇ ಹೊರ ಆಗಿ ಬಂದ್ಬಿಡ್ತಿದ್ರು. ಅದು ಬದಲಾವಣೆ ಮಾಡ್ಬೇಕನ್ನೋದು ಜನರ ಅಭಿಲಾಷೆ ಇತ್ತು. ನೀವು ನಿನ್ನೆವರೆಗೂ ಕೂಡ ಸಿಗ್ಗಾಂವದ ಬಗ್ಗೆ ಬಹಳ ನೆಗೆಟಿವ್ ಆಗಿ ತಾವು ಮಾತನಾಡಿದ್ದೀರಿ.
ಹೇಳಿಕೆಗಳು ಹಂಗಿದ್ವು ಸರ್.
ನಾವು ಚನ್ನಪಟ್ಟಣದಲ್ಲಿ ಮತ್ತು ಸೊಂಡೂರಿನಲ್ಲಿ ಗೆದ್ದೆ ಗೆದ್ದಿತೀವಿ ಅಂತಕ್ಕಂಥ ಒಂದು ಆತ್ಮಸ್ಥೈರ್ಯ ಇತ್ತು. ಆದರೆ ಸಿಗ್ಗಾಂವ್ ಗೆಲ್ತಕ್ಕಂಥದ್ದು ಸ್ವಲ್ಪ ಕಷ್ಟನೇ ಇತ್ತು, ನಾನು ಇಲ್ಲ ಅಂತ. ಆದರೆ ಅಲ್ಲಿ ಜನರಿಗೆ ಮನವರಿಕೆ ಮಾಡಿಕೊಟ್ಟು ಕಾರ್ಯಕರ್ತರ ಒಗ್ಗಟ್ಟನ್ನ ಸಾಧಿಸಿ, ಜೊತೆಗೆ 16 ಜನ ಅಭ್ಯರ್ಥಿಗಳಿದ್ರು ನಮ್ಮವರೆಲ್ಲರೂ ಒಗ್ಗಟ್ಟಿನಿಂದ ಕೆಲಸ ಮಾಡಿದ್ದಾರೆ. ಅವ್ರಿಗೆ ನಾನು ಈ ಶ್ರೇಯಸ್ ಕೊಡ್ಬೇಕು. 16 ಜನ ತಮ್ಮ ಮನಸ್ಸಿನಿಂದ ಸ್ವಯಂ ಪ್ರೇರಣೆಯಿಂದ ದುಡಿದು ಈ ಗೆಲುವಿಗೆ ನಾಂದಿ ಹಾಡಿದ್ದಾರೆ. ಸಾಮೂಹಿಕ ನಾಯಕತ್ವ ಕಾಂಗ್ರೆಸ್ನಲ್ಲೂ ಇದೆ, ಬಿಜೆಪಿನಲ್ಲೂ ಇದೆ. ಆದರೆ ಬಿಜೆಪಿನಲ್ಲಿ ಸ್ವಾರ್ಥ ಇದೆ, ಕಾಂಗ್ರೆಸ್ನಲ್ಲಿ ನಿಸ್ವಾರ್ಥ ಇದೆ. ಸ್ವಾರ್ಥದಿಂದ ಬಿಜೆಪಿಯವರು ನಾಯಕರಾಗಬೇಕು ಅನ್ನೋ ಹುಮ್ಮಸ್ಸಿನಿಂದ ಎಲ್ಲರೂ ರಸ್ತೆ ಬದಿಗೆ ನಿಂತು ಜಗಳಾಡ್ತಾ ಇದ್ದಾರೆ. ಅದು ಅವ್ರ ಸೋಲಿಗೆ ಕಾರಣ ಕೂಡ ಇರಬಹುದು. ವಿಚಾರದಲ್ಲಿ ಕಾಂಗ್ರೆಸ್ ಈಗೂ ಕೂಡ ಸ್ಪಷ್ಟವಾದಂತ ನಿಲುವು ಹೊಂದಿದೆ. ಕಾಂಗ್ರೆಸ್ ದೇಶದಲ್ಲಿ ಅತಿ ಹೆಚ್ಚಿನ ಜಮೀನನ್ನ ಉಳ್ಳವನೇ ಭೂಮಿ ಒಡೆಯ ಅಂತ ಹೇಳಿ ಗಣನೆಗೆ ತೆಗೆದುಕೊಂಡು 20 ಲಕ್ಷ ಎಕರೆ ಜಮೀನನ್ನ ಸಾರ್ವಜನಿಕರಿಗೆ ದೇವರಾಜ ಅರಸ್ ಕಾಲ್ನಲ್ಲಿ ಕೊಟ್ಟಿರ್ತಕ್ಕಂಥ ಪಕ್ಷ. ಈ ಒಂದು ವಕಫ್ನಿಂದ ರೈತರ ಜಮೀನ್ ಕಿತ್ಕೊಳ್ತಕ್ಕಂಥದಕ್ಕೆ ನಾವು ಯಾರೂ ಕೂಡ ಬೆಂಬಲ ಕೊಡೋದಿಲ್ಲ. ಒಬ್ಬ ಸಚಿವನಾಗಿ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಈ ಚುನಾವಣೆ ಲಾಭ ಪಡ್ಕೊಳ್ಳಿಕ್ಕೆ ಬೊಮ್ಮಾಯಿ ಅವರು ಸ್ವತಃ ಮುಖ್ಯಮಂತ್ರಿಗಳಿದ್ರು, ಅವಾಗೇ ನೋಟಿಸ್ ಹೋಗಿರ್ತಕ್ಕಂಥ ವಿಚಾರದಲ್ಲಿ ಅವರೇ ತಡೆ ಹಿಡಿಬೋದಿತ್ತಲ್ಲ.
ಯಾಕಂದ್ರೆ ಹಾವೇರಿ ಸಹಿತ ಅದು
ನೋಡಿ, ನೀವು ಬಿಜೆಪಿ ಅವ್ರಿಗೆ ಬಲ ತುಂಬಾಕ್ ಮೀಡಿಯಾದವ್ರು ಕ್ರಿಯೇಟ್ ಮಾಡ್ತಾ ಇದ್ದೀರಿ. ಅದ್ರಲ್ಲಿ ಸತ್ಯಾಂಶ ಎಲ್ಲಿದೆ? ಯಾವ ರೈತನ ಜಮೀನನ್ನ ಕಿತ್ಕೊಂಡು ನಾವು ವಕಫಿಗೆ ಕೊಡಕ್ಕಾಗತ್ತೆ? ಯಾವುದೇ ಒಂದು ಜಾತಿ ಕೊಡಕ್ಕಾಗತ್ತಾ? ಇಲ್ಲ, ಅದು ಕಷ್ಟ, ಅದು ಮಾಡಕ್ ಆಗೋದಿಲ್ಲ. ವಕಫದ್ ಗೆಜೆಟ್ 1964 to 74 ನಲ್ಲಿ ಏನಾಗಿದೆ ಅವಾಗಿನಿಂದಾನೇ ಪರಿಶೀಲನೆ ಮಾಡ್ಬೇಕಾಗಿತ್ತು. ಈಗ ಮೂರು ಚುನಾವಣೆ ಬಂದಾವ ಅಂತ ತಿಳ್ಕೊಂಡು ಇದನ್ನ ಎತ್ತಾರಂತ ನಿಮ್ಗೆ ನಾವು ಮೇಲೆ ಮೇಲೆ ಹೇಳ್ದೆ, ನಾನೇ ಹೇಳ್ದೆ ಸ್ವತಃ. ಈ ಚುನಾವಣೆ ಮುಗಿದ್ಮೇಲೆ ಅದಕ್ಕೆ ಮಹತ್ವನೇ ಇರಲ್ಲ. ನಾವು ಕೂಡ ಅದ್ರ ಪರ ಇಲ್ಲ.